ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 10 ವಾರ ಆಗೋಯ್ತು. 10 ವಾರ ಅಂದರೆ ಬರೋಬ್ಬರಿ 70 ದಿನ ಕಳೆದಿದ್ದಾಯ್ತು. ಇನ್ನಿರೋದು ಕೇವಲ 30 ದಿನದ ಆಟ ಮಾತ್ರ. 4 ವಾರ ಮುಗಿತಾ ಇದ್ದಂತೆ ಎಲ್ಲರೂ ಬಿಗ್ ಬಾಸ್ ಮನೆಯಿಂದ ಹೊರ ಬೀಳ್ತಾರೆ. ಆದರೆ 70 ದಿನ ಯಾರ ಸಂಪರ್ಕವೂ ಇಲ್ಲದೆ ಜಗತ್ತಿನಲ್ಲಿ ಏನಾಗ್ತಾ ಇದೆ ಅನ್ನೋದು ಸಹ ಗೊತ್ತಾಗದೆ, ಮನೆಯವರು ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ, ತಂದೆ ತಾಯಿ ಮುಖ ನೋಡಿಲ್ಲ, ಒಂದೇ ಒಂದು ಮಾತು ಕೂಡ ಇಲ್ಲ, ಏನೂ ಇಲ್ಲದೆ 70 ದಿನ ಇರೋದಿದೆಯಲ್ಲ, ತಮಾಷೆ ಮಾತಲ್ಲ. ಹೀಗಾಗಿಯೇ ಒಬ್ಬೊಬ್ಬರಿಗೆ ನೆನಪುಗಳು ಕಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ನಟಿ ಭವ್ಯ ಗೌಡ ತಮ್ಮವರನ್ನ ನೆನಪಿಸಿಕೊಳ್ಳೋದ್ರ ಜೊತೆಗೆ ತಮ್ಮ ತಮ್ಮ ಕುಟುಂಬದಿಂದ ಶಾಶ್ವತವಾಗಿ ದೂರ ಆಗಿರೋ ಅಕ್ಕನನ್ನ ನೆನೆದು ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟಿದ್ದಾರೆ. ಹಾಗಾದ್ರೆ ಭವ್ಯ ಗೌಡ ಅಕ್ಕನಿಗೆ ಏನಾಗಿತ್ತು? ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ ಹೇಗೆ? ಅಕ್ಕನ ಒಬ್ಳೇ ಒಬ್ಳು ಮಗಳು ಏನಾದ್ರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ತ ಸಂಬಂಧ ಅಂದ್ರೇನೆ ಹಾಗೆ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಅದರಲ್ಲೂ ಅಕ್ಕ ತಂಗಿಯರ ಸಂಬಂಧ ಅಂತೂ ತುಂಬಾನೇ ಸರ್ವಶ್ರೇಷ್ಠ ಬಿಡಿ. ಅಕ್ಕ ಆದವಳು ತಂಗಿ ಪಾಲಿಗೆ ಇನ್ನೊಬ್ಳು ತಾಯಿಯಾಗಿರ್ತಾಳೆ. ತಂಗಿಯ ಸರಿ ತಪ್ಪು ಎಲ್ಲವನ್ನ ತಿದ್ದಿರ್ತಾಳೆ. ಹೀಗಾಗಿಯೇ ಯಾರೇ ಅಕ್ಕ ತಂಗಿಯರನ್ನ ನೋಡಿ ತುಂಬಾನೇ ಕ್ಲೋಸ್ ಆಗಿರ್ತಾರೆ. ಇಬ್ಬರ ಮಧ್ಯೆ ಏನು ಮುಚ್ಚು ಮರೆ ಅನ್ನೋದಿರಲ್ಲ. ತಂಗಿಯರ ಪಾಲಿಗಂತೂ ಅಕ್ಕನೇ ಸರ್ವಸ್ವ. ಇದೇ ರೀತಿ ಇದ್ದವರು ನಟಿ ಭವ್ಯ ಗೌಡ. ಆತ್ಮೀಯರೇ, ಭವ್ಯ ಗೌಡ ಅವರ ತಂದೆ ತಾಯಿಗೆ ಒಟ್ಟು 3 ಮಕ್ಕಳು, 3 ಹೆಣ್ಮಕ್ಳೇ. ಈ 3 ಮಕ್ಕಳಲ್ಲಿ ಕೊನೆಯವರಾಗಿ ಹುಟ್ಟಿದವರೇ ಭವ್ಯ ಗೌಡ. ಹೀಗಾಗಿಯೇ ಮನೆಯಲ್ಲಿ ಭವ್ಯ ಗೌಡ ಅಂದ್ರೆ ತುಂಬಾನೇ ಪ್ರೀತಿ. ಅದರಲ್ಲೂ ಇವರ ಅಕ್ಕನಿಗಂತೂ ತಂಗಿ ಅಂದ್ರೆ ಜೀವ, ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ರು, ಸ್ವಂತ ಮಗಳು ಅನ್ನುವಂತೆ ನೋಡ್ಕೊಳ್ತಿದ್ರು. ಆದ್ರೆ ಇವರ ಬಾಳಲ್ಲಿ ವಿಧಿ ಮೋಸದಾಟವಾಡಿದೆ. ದೇವ್ರಂತ ಅಕ್ಕನನ್ನ ಆ ಭಗವಂತ ಕಿತ್ಕೊಂಡು ಹೋಗಿದ್ದಾನೆ. ತುಂಬಾ ಚಿಕ್ಕ ವಯಸ್ಸಲ್ಲೇ ಸಾವಿನ ಮನೆ ಸೇರಿದ್ರು. ಮಗು ಹುಟ್ಟಿ 2-3 ವರ್ಷ ಆಗಿತ್ತಷ್ಟೇ. ಆಗಲೇ ಭವ್ಯ ಅಕ್ಕ ಎಲ್ಲರನ್ನ ಬಿಟ್ಟು ಹೊರಟು ಹೋಗಿದ್ರು. ಆತ್ಮೀಯರೇ, ಭವ್ಯ ಗೌಡ ತಂದೆ ತಾಯಿ ಮೊದಲಿನಿಂದಲೂ ಅನುಕೂಲಸ್ಥರೇ. ಆಮೇಲೆ ಹಳ್ಳಿ ಬಿಟ್ಟು ಸಿಟಿ ಸೇರಿದ ಮೇಲೆ ತಮ್ಮದೇ ಬಿಸ್ನೆಸ್ ಶುರು ಮಾಡಿ 2-3 ಕಂಪನಿ ತೆರೆದಿದ್ದಾರೆ. ಹೀಗಾಗಿ ಬಡತನವನ್ನ ಯಾವತ್ತೂ ನೋಡ್ಲೇ ಇಲ್ಲ. ಮಕ್ಕಳಿಗೆ ಇಂತಹದ್ದಿಲ್ಲ ಅನ್ನೋ ಹಾಗೆ ತಂದೆ ತಾಯಿ ಸಾಕಿದ್ರು. ಭವ್ಯ ಗೌಡ ಅವರ ಅಕ್ಕನ ಮದುವೆ ಟೈಮ್ನಲ್ಲಿ ತುಂಬಾ ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಮನೆಯಲ್ಲಿ ಮೊದಲನೇ ಮದುವೆ ಬೇರೆ, ಅದರಲ್ಲೂ ಹಿರಿ ಮಗಳು. ಹೀಗಾಗಿ ಒಂದೊಳ್ಳೆ ಹುಡುಗನನ್ನ ನೋಡಿ ಮದುವೆ ಮಾಡಿದ್ರು. ಅಳಿಯ ಕೂಡ ತುಂಬಾ ಒಳ್ಳೆಯವರು. ಅಕ್ಕನ ಪಾಲಿಗೆ ಗಂಡನೇ ಸರ್ವಸ್ವ ಆಗಿದ್ರು. ಭವ್ಯ ಅಕ್ಕ ಮದುವೆಯಾದ ಒಂದಿಷ್ಟು ವರ್ಷ ಎಲ್ಲ ಚೆನ್ನಾಗಿತ್ತು. ಇದೇ ಟೈಮ್ನಲ್ಲೇ ಹೆಣ್ಮಗಳು ಸಹ ಹುಟ್ಟಿದ್ಲು. ಮೊದಲೇ ಭವ್ಯ ಮನೆಯಲ್ಲಿ ಹೆಣ್ ಸಂತಾನ, 3 ಹೆಣ್ಮಕ್ಳ ಜೊತೆಗೆ ಮತ್ತೊಬ್ಳು ಹೆಣ್ಮಗಳು ಬಂದಿದ್ಲು. ಬಹುಶಃ ಮಗಳು ಹುಟ್ಟಿದ 4-5 ವರ್ಷಕ್ಕೆ ಅನ್ಸುತ್ತೆ ಭವ್ಯ ಅಕ್ಕನಿಗೆ ಅನಾರೋಗ್ಯ ಕಾಡೋದಕ್ಕೆ ಶುರುವಾಗುತ್ತೆ. ಎಷ್ಟೇ ಆಸ್ಪತ್ರೆ ತೋರಿಸಿದ್ರೂ ಗುಣಮುಖರಾಗಲ್ಲ. ಒಂದಲ್ಲ ಹತ್ತಾರು ಆಸ್ಪತ್ರೆ ಸುತ್ತ ಹಾಕ್ತಾರೆ, ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ.
ಏನೇ ಮಾಡಿದ್ರು ಭವ್ಯ ಅಕ್ಕ ಉಳಿಯೋದೇ ಇಲ್ಲ. ಕೊನೆಗೊಂದು ದಿನ ಚಿಕಿತ್ಸೆ ಫಲಿಸದೆ ಸಾವನ್ನಪ್ತಿದ್ದಂತೆ ಇಡೀ ಕುಟುಂಬ ಕುಸಿದು ಹೋಗಿತ್ತು. ಮನೆಯಲ್ಲಿ ಹಿರಿ ಮಗಳನ್ನ ಕಳ್ಕೊಂಡು ದುಃಖದ ಕಡಲಲ್ಲಿ ಮುಳುಗಿದ್ರು. ಆತ್ಮೀಯರೇ, ಒಂದ್ ಕಡೆ ಮಗಳು ಸಾವನ್ನಪ್ಪಿದ್ದಾರೆ ಅನ್ನೋ ನೋವು, ಈ ಕಡೆ ಇಷ್ಟು ಚಿಕ್ಕ ವಯಸ್ಸಿನ ಮಗಳಿಗೆ ತಾಯಿ ಪ್ರೀತಿ ಸಿಗ್ಲಿಲ್ವಲ್ಲ ಅನ್ನೋ ಕೊರಗು. ಇದು ಭವ್ಯ ಹೆತ್ತವರನ್ನ ತುಂಬಾನೇ ಕಾಡಿತ್ತು. ಮಗಳು ಸತ್ತ ದಿನವೇ ತಮ್ಮ ಮೊಮ್ಮಗಳನ್ನ ಮನೆ ಕರ್ಕೊಂಡು ಬಂದಿಟ್ಕೋತಾರೆ. ಹಿರಿ ಮಗಳ ಸ್ಥಾನದಲ್ಲಿ ಮೊಮ್ಮಗಳನ್ನ ಸಾಕೋದಕ್ಕೆ ಶುರು ಮಾಡ್ತಾರೆ. ಇವತ್ತಿಗೂ ಕೂಡ ಭವ್ಯ ಅಕ್ಕನ ಮಗಳನ್ನ ತಮ್ಮ ಮನೆಯಲ್ಲೇ ನೋಡ್ಕೊಳ್ತಿರೋದು. ಅಕ್ಕನ ಸ್ಥಾನದಲ್ಲಿ ಇವಳು ಬಂದಿದ್ದಾಳೆ, ನಾವು ಮತ್ತೆ ಮೂವರು ಹೆಣ್ಮಕ್ಳಾಗಿದ್ದೇವೆ ಅಂತ ನೋಡ್ಕೊಳ್ತಿದ್ದಾರೆ. ಸದ್ಯಕ್ಕೀಗ ಭವ್ಯ ಮನೆಯಲ್ಲಿ ಭವ್ಯ ಅಕ್ಕನ ಮಗಳೇ ಚಿಕ್ಕವಳು. ಅವಳನ್ನ ಅಕ್ಕನ ಮಗಳು ಅಂತ ನೋಡ್ತಿಲ್ಲ, ಸ್ವಂತ ತಂಗಿ ಅಂತ ಸಾಕ್ತಿದ್ದಾರೆ. ನೀನು ಕೂಡ ನಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದವಳೆ ಅಂತ ಪ್ರೀತಿ ಮಾಡ್ತಿದ್ದಾರೆ. ಅದೇನೋ ಗೊತ್ತಿಲ್ಲ, ಮೊದಲಿನಿಂದಲೂ ಭವ್ಯಗೆ ಅವರ ದೊಡ್ಡಕ್ಕ ಅಂದ್ರೆ ತುಂಬಾ ಅಟ್ಯಾಚ್ಮೆಂಟ್. ಮದುವೆಯಾಗಿ ಗಂಡನ ಮನೆಗೆ ಹೋದಾಗ್ಲೂ ತುಂಬಾ ಕಣ್ಣೀರ್ ಹಾಕಿದ್ರು. ಅಂತಹದ್ರಲ್ಲಿ ಅಕ್ಕ ಇನ್ನಿಲ್ಲ ಅಂದಾಗ್ಲಂತೂ ಭವ್ಯ ಪಾಲಿಗೆ ಪ್ರಪಂಚವೇ ಮುಳುಗ್ ಹೋಗಿತ್ತು. ಇವತ್ತು ಅಕ್ಕ ಇಲ್ಲ ಅನ್ನೋ ನೋವನ್ನ ಈ ಬಾಲಕಿಯನ್ನ ನೋಡ್ತಾ ನೋಡ್ತಾ ಮರೀತಿದ್ದಾರೆ. ಆತ್ಮೀಯರೇ, ಭವ್ಯ ಅವರ ಅಕ್ಕನ ಮಗಳು ಇನ್ನೂ ಶಾಲೆಗೆ ಹೋಗ್ತಿದ್ದಾರೆ. ಹೀಗಾಗಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ಅಷ್ಟಾಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಎಷ್ಟು ಚಿಕ್ಕ ಹುಡುಗಿ ಕ್ಯಾಮರಾ ಮುಂದೆ ಬರೋದು ಬೇಡ ಅಂತ ಮನೆಯಲ್ಲಿ ಮುದ್ದಾಗಿ ಸಾಕ್ತಿದ್ದಾರೆ. ಕಳೆದ ಬಾರಿ ಈಕೆಯ ಬರ್ತ್ಡೇ ದಿನ ಇದೇ ಭವ್ಯ ಗೌಡ ಇವಳು ನನ್ನ ತಂಗಿ ಅಂತ ಎಲ್ರಿಗೂ ಪರಿಚಯ ಮಾಡಿಕೊಟ್ಟಿದ್ರು. ಇನ್ನು ಭವ್ಯ ಗೌಡ ಅವರ ಇನ್ನೊಬ್ಬ ಅಕ್ಕನ ಹೆಸರು ದಿವ್ಯಾ ಗೌಡ ಅಂತ. ಇವರಿಗಿನ್ನೂ ಮದುವೆ ಆಗಿಲ್ಲ. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದು ಬಣ್ಣದ ಲೋಕದಿಂದ ತುಂಬಾ ದೂರ ಇದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್. ಆತ್ಮೀಯರೇ, ಭವ್ಯ ಗೌಡ ಅವರ ಅಕ್ಕನ ಸಾವಿನ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿರೋ ಹೆಚ್ಚಿನವರಿಗೆ ಗೊತ್ತಿಲ್ಲ. ಅದು ಸಹ ತ್ರಿವಿಕ್ರಮ್ ಒಬ್ರಿಗೆ ಮಾತ್ರ ಗೊತ್ತಿರೋದು. ವಾರದ ಹಿಂದೆ ತ್ರಿವಿಕ್ರಮ್ ಇವತ್ತು ನಿಮ್ಮಕ್ಕನ ಬರ್ತ್ಡೇ ಅಂತ ಹೇಳ್ತಾರೆ. ಈ ಮಾತು ಹೇಳ್ತಿದ್ದಂತೆ ಭವ್ಯ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾರೆ. ಬೇಗ ಬಾ, ಕ್ಯಾಮ್ರಾ ಮುಂದೆ ವಿಶ್ ಮಾಡೋಣ, ಅವರು ಖುಷಿ ಪಡ್ತಾರೆ ಅಂತ ತ್ರಿವಿಕ್ರಮ್ ಕರೀತಾರೆ. ಆದ್ರೆ ಭವ್ಯ ನಾನೆಲ್ಲೂ ಬರಲ್ಲ ಅಂತಾರೆ. ಅಯ್ಯೋ, ಅಳುವಂಥದ್ದೇನಾಯ್ತು, ವಿಶ್ ಮಾಡೋಣ ಬಾ ಅಂತಾರೆ. ಆಗ ಇದೇ ಭವ್ಯ ನಮ್ಮಕ್ಕ ನಮ್ಮನ್ನೆಲ್ಲ ಬಿಟ್ಟು ಶಾಶ್ವತವಾಗಿ ಹೋಗಿದ್ದಾರೆ ಅಂತಾರೆ. ಇಷ್ಟನ್ನ ಮಾತ್ರ ಬಿಗ್ ಬಾಸ್ ಟೆಲಿಕಾಸ್ಟ್ ಮಾಡಿದೆ. ಮುಂದೆ ಏನಾಯ್ತು, ಯಾವೆಲ್ಲ ಮಾತುಕತೆ ಆಯ್ತು ಅನ್ನೋದನ್ನ ತೋರಿಸಿಲ್ಲ. ಆತ್ಮೀಯರೇ, ಭವ್ಯ ಗೌಡ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಅಕ್ಕ ತಂಗಿ ಸಂಬಂಧದ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.